Hey guys, welcome back to my YouTube channel ಅಂತ ಹೇಳ್ತಾ ಜಸ್ಟ್ ಇನ್ನೊಂದು ಅಪ್ಡೇಟ್ ಬರ್ತಿದೆ KL RAHUL related. ಏನಪ್ಪ ಅಂತ ಹೇಳಿದರೆ, ಅವ್ರು ಯಾಕೆ ಆಕ್ಷನ್ಗೆ ಬಂದರು ಅಂತ ಜಸ್ಟ್ ಇನ್ನೊಂದು ರಿಪೋರ್ಟ್ಸ್ಗಳು ಅದೇ ರೀತಿಯಾಗಿ ಒಂಥರ ಆಫಿಷಿಯಲ್ ಅಂತಲೇ ಹೇಳ್ಬೋದಾಗಿದೆ. ಯಾಕಪ್ಪ ಅವರು ರಿಟೆನ್ಷನ್ಗೆ ಬಂದರು ಅಂದರೆ, ಆಕ್ಷನ್ಗೆ ಯಾಕಪ್ಪ ಈ ಬಾರಿ ಮೆಗಾ ಆಕ್ಷನ್ಗೆ ಬಂದಿದ್ದಾರೆ ಅಂದರೆ ರಿಲೀಸ್ ಹಾಕೊಂಡು ಎಲ್ಲ ಅವರೆಲ್ಲ ಅಪ್ಡೇಟ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ನಿಮಗೆ ಏನಪ್ಪ ಅಂತ ತಿಳಿಸ್ಬೇಕು ಅಂತ ಹೇಳಿದರೆ, ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ದೀರಾ, ಕ್ರಿಕೆಟ್ನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟಾದ ಒಂದು ಲೈಕ್ ಕೊಡಿ ಹೇಗಿತ್ತು ಅಂತ ವಿಡಿಯೋ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ತೋರಿಸಿ ಅಂತ ಹೇಳ್ತಾ ಬಂದ್ಬಿಡೋಣ. KL RAHUL ಅವರು ಯಾಕೆ ಈ ಬಾರಿ ಮೆಗಾ ಆಕ್ಷನ್ಗೆ ಬಂದಿರೋದು ದೊಡ್ಡ ಕಾರಣ ಯಾಕಪ್ಪ ಅಂತ ಹೇಳಿದರೆ, ಮೊದಲೆಲ್ಲ ಅವರು ಇನ್ನೂವರೆಗೂ ಕೂಡ ಆಕ್ಷನ್ಗೆ ಬರಲಿ ನನ್ನ ಪ್ರಕಾರ. ಅಂದರೆ ಹೌದು, ಪಂಜಾಬ್ ಕಿಂಗ್ಸ್ಗೆ ಸೋಲ್ಡ್ ಆದಮೇಲೆ ಅದೇ ಕೊನೆಯ ಆಯ್ಕೆ ಅನಿಸುತ್ತೆ ಪಂಜಾಬ್ ಕಿಂಗ್ಸ್ಗೆ ಆಕ್ಷನ್ಗೆ ಬಂದದ್ದು. ಅದರ ನಂತರ ಅಂತೂ ಅವರು ಟ್ರೇಡ್ ಆಗೋದೇ ಹೆಚ್ಚು ಲಕ್ನೋ ಸೂಪರ್ ಜೈಂಟ್ಸ್ಗೆ, ಅಲ್ಲೂ ಕೂಡ ಮೆಗಾ ಆಕ್ಷನ್ಗೆ ಬರಲಿಲ್ಲ ಆಗಿದ್ರು KL RAHUL ಅವರು. ಆದರೆ ಈ ಬಾರಿ ಯಾಕೆ KL RAHUL ಅವರು ಆಕ್ಷನ್ಗೆ ಬಂದಿದ್ದಾರೆ ಅಂತ ಹೇಳಿದ್ರೆ, ಲಕ್ನೋ ಸೂಪರ್ ಜೈಂಟ್ಸ್ ಯಾಕೆ ಇವ್ರನ್ನ ಬಿಟ್ಟಿದ್ದಾರೆ ಅಂತ ಹೇಳಿದರೆ, KL RAHUL ಅವರೇ ಅವ್ರಿಗೇನೋ ರಿಕ್ವೆಸ್ಟ್ ಮಾಡಿತ್ತಂತೆ, ತನ್ನನ್ನು ರಿಲೀಸ್ ಮಾಡಿ ನಾನು ಪ್ರೂವ್ ಮಾಡ್ಕೊಳ್ಬೇಕು ಅಂದರೆ ಸ್ವಲ್ಪ ಬ್ಯಾಡ್ ಫಾರ್ಮ್ ಇರೋದ್ರಿಂದ ಕ್ರಿಕೆಟಲ್ಲಿ KL RAHUL ಅವರು ಇಂಪ್ರೂವ್ ಮಾಡ್ಕೊಳ್ಬೇಕು ನನ್ನ ಬ್ಯಾಡ್ ಫಾರ್ಮ್ನ, ನಾ ಬ್ಯಾಟಿಂಗಲ್ಲಿ ಸ್ವಲ್ಪ ಸ್ಟ್ರೆಂತ್ ಆಗಿ ನಾ ಮೂವ್ ಆನ್ ಆಗಬೇಕು ಅಂತ KL RAHUL ಅವರು ಅನಿಸಿತ್ತಂತೆ. ಅದಕ್ಕಾಗಿ ಅವ್ರು ರಿಲೀಸ್ ಆಗಿದ್ದಂತೆ. ಮೇನಾಗಿ ಅವ್ರಿಗೆ ಕನ್ಸಿಡರ್ ಇರೋದಂದರೆ 2025ರ IPLನಲ್ಲಿ ನಾ ಆಕ್ಷನ್ಗೆ ಬಂದೆ ಯಾವ್ದಾದ್ರು ಒಳ್ಳೆ ಟೀಮ್ ಪಿಕ್ ಮಾಡಿಕೊಂಡು ನಂಗೆ ಚಾನ್ಸಸ್ ಹೆಚ್ಚಾಗಿ ಕ್ರಿಯೇಟ್ ಆದರೆ ನನಗೆ ಒಳ್ಳೆ ಬ್ಯಾಟಿಂಗಲ್ಲಿ ಚಾನ್ಸಸ್ ಸಿಗತ್ತೆ ಅಂತ. ಅಂದರೆ ಓಪನಿಂಗ್ ಸ್ಲಾಟ್ ಅಥವಾ ಮಿಡ್ಲ್ ಆರ್ಡರ್ ಯಾವುದೇ ಫಾರ್ಮೆಟಲ್ಲಿ ಅದು ನನ್ನ ಮೇನ್ ಫೋಕಸ್ ಇರೋದು T20 ಫಾರ್ಮೆಟಲ್ಲಿ T20 world ಕಪ್ನ ನಾ ಆಟ ಆಡಬೇಕು, ಅಂದರೆ ಇಂಡಿಯಾದ T20ಗೆ ನಾ ಸೆಲೆಕ್ಟ್ ಆಗಬೇಕು ಅಂತ KL RAHUL ಅವ್ರದ್ದು ದೊಡ್ಡ ಡ್ರೀಮ್ ಅಂತೆ ಇವಾಗ. ಅಂದರೆ ಮೊದಲಂತೂ 2021-22 ತನಕ ಕೂಡ ಇವರು T20 ಫಾರ್ಮೆಟಲ್ಲಿ ಆಟ ಆಡ್ತಿದ್ರು. ಅಂದರೆ ಸೆಮಿಫೈನಲ್ ಅದೇ ರೀತಿಯಾಗಿ ಇಂಡಿಯಾದ ಮೆನ್ಸ್ ಮೇನ್ ಟೀಮಲ್ಲೇ ಆಯ್ಕೆ ಆಗಿದ್ರು ಓಪನಿಂಗ್ ಸ್ಲಾಟಲ್ಲಿ. ಅಲ್ಲಿಂದ ಸ್ವಲ್ಪ ಬ್ಯಾಡ್ ಫಾರ್ಮ್ ಕಂಟಿನ್ಯೂ ಆಗಿರೋದ್ರಿಂದ KL RAHUL ಅವರ ಫಾರ್ಮ್ ಸ್ವಲ್ಪ ಡಿಪ್ ಆಗಿರೋದ್ರಿಂದ T20 ಫಾರ್ಮೆಟಲ್ಲಿ ಇವ್ರನ್ನ ಕನ್ಸಿಡರ್ ಮಾಡೋದು ಸಿಕ್ಕಾಪಟ್ಟೆ ಕಮ್ಮಿ ಆಗ್ತಾಯಿತ್ತು. ಅಂದರೆ BCCI ಸೆಲೆಕ್ಟರ್ಸ್ಗಳು ಕೂಡ ಇವ್ರನ್ನ ಕನ್ಸಿಡರ್ ಮಾಡ್ತಾ ಇರಲಿಲ್ಲಾಗಿತ್ತು KL RAHUL ಅವ್ರಿಗೆ. ಅದೇ ರೀತಿಯಾಗಿ ಇವರ ಫಾರ್ಮ್ ಕೂಡ ಅದೇ ರೀತಿ ಇತ್ತು. ಅಂದರೆ IPLನಲ್ಲೂ ಕೂಡ ಸಿಕ್ಕಾಪಟ್ಟೆ ಇಂಜುರೀಸ್ಗಳು ಎಲ್ಲವನ್ನ ಸಿಕ್ಕಾಪಟ್ಟೆ ಇಂಜುರೀಸ್, ಅದೇ ರೀತಿಯಾಗಿ ಬ್ಯಾಡ್ ಫಾರ್ಮ್ಗಳನ್ನು ಸಿಕ್ಕಾಪಟ್ಟೆ ಅನುಭವಿಸಿದ್ರು ಅಂತಲೇ ಹೇಳ್ಬೋದಾಗಿದೆ KL RAHUL ಅವರು. ಆದರೆ ಹೋದ ಬಾರಿ ಕೂಡ ಇವರು ಅಂದರೆ ಓಡಿಯಾದಲ್ಲಿ ಅದೇ ರೀತಿ ಟೆಸ್ಟಲ್ಲಂತೂ ಒಳ್ಳೆ ಬೆಟರ್ ಆ್ಯಾವ್ರೇಜಿಂದ ನಮ್ಮ KL RAHUL ಅವರು ಇದ್ದಾರೆ. ಆದರೆ T20ಲಿ ಮಾತ್ರ ಸ್ಟಾರ್ಟಿಂಗ್ ಆಫ್ the ಅವ್ರು ಯಾವ ರೀತಿ ಕೆರಿಯರ್ ಸ್ಟಾರ್ಟ್ ಮಾಡಿದ್ರು ಪೀಕ್ ಟೈಮಲ್ಲಿ, ಅದೇ ರೀತಿಯಾಗಿ ಅವರ ಪೀಕ್ ಟೈಮಲ್ಲಿ ಯಾವ ರೀತಿ IPLನಲ್ಲಿ ಅದೇ ರೀತಿಯಾಗಿ ಡೊಮೆಸ್ಟಿಕ್ ಕ್ರಿಕೆಟ್, ಅದೇ ರೀತಿಯಾಗಿ ಇಂಟರ್ನ್ಯಾಷನಲ್ ಕ್ರಿಕೆಟಲ್ಲಿ ಯಾವ ರೀತಿ ಫಾರ್ಮ್ ಇತ್ತು KL RAHUL ಅವ್ರದ್ದು. ಆದರೆ ಇವಾಗ ಅಷ್ಟೊಂದು ಫಾರ್ಮ್ ಇಲ್ಲ. ಅಂದರೆ ಮೇನಾಗಿ T20ಲಿ ಹೈಯೆಸ್ಟ್ ಸ್ಟ್ರೈಕ್ ರೇಟ್, ಆದರೆ ಅವರು ಸ್ಟ್ರೈಕ್ ರೇಟ್ ಯಾವಾಗ ಬೇಕೋ ಒಂಥರ ಸೆಟ್ಲ್ ಆದಾಗೆಲ್ಲ ಒಳ್ಳೆ ಸ್ಟ್ರೈಕ್ ರೇಟ್ನೇ ಮಾಡ್ತಾರೆ. ಯಾಕಪ್ಪ ಅಂತ ಹೇಳಿದರೆ 2023 ODI world ಕಪ್ಪಲ್ಲಿ ಯಾವ ರೀತಿ ODIದಲ್ಲೂ ಕೂಡ T20ನ ಯಾವ ರೀತಿ ಆಟ ಆಡ್ತಿದ್ರು KL RAHUL ಅವರು. ಮೇನಾಗಿ ಅವರು ಈ ಬಾರಿ IPLನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಮೂಲಕ ಇಂಡಿಯಾ T20 ಟೀಮ್ಗೆ ಸೆಲೆಕ್ಟ್ ಆಗಬೇಕು ಅಂತ ಮೇನಾಗಿ KL RAHUL ಅವರ ಗೋಲ್ ಇದೆ ಅಂತ KL RAHUL ಅವರು ಅಫಿಷಿಯಲ್ ಆಗಿ ಹೇಳಿದ್ದಾರೆ. ಅದೇ ರೀತಿಯಾಗಿ ರಿಪೋರ್ಟ್ಸ್ಗಳು, ರೂಮರ್ಸ್ಗಳು ಅದೇ ರೀತಿ ಹೇಳ್ತಿವೆ. ಲಕ್ನೋ ಸೂಪರ್ ಜೈಂಟ್ಸ್ ಇದಕ್ಕಾಗಿ ಬಿಟ್ಟಿದೆ KL RAHUL ಅವ್ರನ್ನ. ಅಂದರೆ ಆಕ್ಷನ್ಗೆ ಬರಲಿ, ಅಲ್ಲಿ ಅವ್ರು ಯಾವ ರೀತಿ RTM card use ಮಾಡುತ್ತಾ. ಲಕ್ನೋಗೆ ನನ್ನ ಪ್ರಕಾರ ಇಲ್ಲ ಅನ್ಸುತ್ತೆ RTM card, ಅವರೆಲ್ಲ ಪ್ಲೇಯರ್ಸ್ಗಳನ್ನ ರಿಟರ್ನ್ ಮಾಡಿದ್ದಾರೆ. ಅವ್ರು ನನ್ನ ಪ್ರಕಾರ ಟಾರ್ಗೆಟ್ ಮಾಡೋದು ಸಿಕ್ಕಾಪಟ್ಟೆ ಕಮ್ಮಿ ಲಕ್ನೋ ಸೂಪರ್ ಜೈಂಟ್ಸ್. ಅದೇ ರೀತಿಯಾಗಿ ಏನಾದರೂ ನಮ್ಮ KL RAHUL ಅವರು RCBಗೆ ಬಂದರೆ RCBಲಿ ಒಳ್ಳೆ ಸ್ಟ್ರೆಂತ್ ಆಗುತ್ತೆ. ಅದೇ ರೀತಿಯಾಗಿ RCBಯಿಂದ KL RAHUL ಅವರು ಕೂಡ ಇಂಡಿಯನ್ ಟೀಮ್ಗೆ ಸೆಲೆಕ್ಟ್ ಆಗ್ಬೋದು T20ಗೆ. ಓಪ್ನಿಂಗಲ್ಲಿ ಆಗದೇ ಇದ್ರು ಗೈಸ್, ಓಪ್ನಿಂಗಲ್ಲಿ ಆಗದೇ ಇದ್ರು ಕೂಡ ಮಿಡ್ಲ್ ಆರ್ಡರಲ್ಲಿ ಯಾಕಪ್ಪ ಅಂತ ಹೇಳಿದರೆ ವಿರಾಟ್ ಕೊಹ್ಲಿ ಅವರು ಇಲ್ಲದೇ ಇದ್ದ ಕಾರಣ ನಂಬರ್ 3 ಅಂದರೆ ಬೆಸ್ಟ್, ಅಂದರೆ ಯಾವ ರೀತಿ ಕ್ರಮಾಂಕದಲ್ಲಿ ಯಾವ ರೀತಿ ಮಿಡ್ಲ್ ಆರ್ಡರಲ್ಲಿ ಆಟ ಆಡ್ತಾರೆ, ಅದೇ ರೀತಿಯಾಗಿ ಒನ್ ಡೌನಲ್ಲಿ ಕ್ಯಾಪ್ಟನ್ಸಿ, ಅದೇ ರೀತಿಯಾಗಿ ಒಂಥರ ಸೀನಿಯರ್ ಆಗಿರೋದ್ರಿಂದ ಎಲ್ಲ ಫಾರ್ಮೆಟಲ್ಲೂ ಅನುಭವ ಇರೋದ್ರಿಂದ ಒಳ್ಳೆ ಯಾವ ರೀತಿ ಸಿಚುವೇಶನ್ ತಕ್ಕಾಗಿ KL RAHUL ಅವರು ಆಟ ಆಡ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನೋಡೋಣ, KL RAHUL ಅವರ ಡ್ರೀಮ್ ಅಂದರೆ 2026 T20 world cup ಆಟ ಆಡಬೇಕು ಅಂತ, ಅದೇ ರೀತಿಯಾಗಿ ಆಟ ಆಡಲಿ ಅಂತ ಕೇಳ್ಕೊಳ್ತಾ KL RAHUL ಅವರ ಯಾವ ರೀತಿ ಫಾರ್ಮ್, ಯಾವ ರೀತಿ ಬ್ಯಾಟಿಂಗ್ ವೈಶಲ್ಯ, ಯಾವ ರೀತಿ ಕೌಶಲ್ಯ ಯಾವ ರೀತಿ ಇದೆ, ಅವ್ರದ್ದು ವಿಶಿಷ್ಟತೆ ಯಾವ ರೀತಿ ಇದೆ, ಅವರು ಕ್ಲಾಸಿಕ್ಕಾಗಿ ಯಾವ ರೀತಿ ಆಟ ಆಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಹಾಕೊಂಡಿದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇದಿಷ್ಟು KL RAHUL ಅವರು ಯಾಕೆ ಅವರು ಆಕ್ಷನ್ಗೆ ಬಂದಿದ್ದಾರೆ ಅಂತ ನಾನು ನಿಮಗೆ ತಿಳಿಸಿದ್ದೇನೆ. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಅದೇ ರೀತಿ KL RAHUL ಅವರು ಯಾವ IPL franchise ತೆಗೆದುಕೊಂಡ್ರೆ ಉತ್ತಮ ಅಂತ ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.